ಅಂದ್ರೆ ಹೆದರಿಸುವ ಪ್ರಯತ್ನ ನಡೀತಿದೆಯಾ ಸರ್? ಹೆದರಿಸುವ ಪ್ರಯತ್ನ ನಡೀತಿದೆಯಾ ಸರ್?
ನನ್ನ ಎದುರ್ಸಕ್ಕಾಯ್ತದ? ಅದು ಎಂಥದ್ದು ಕೇಸ್ ಹಾಕೊಂಡು ನೋಡ್ತಿಲ್ವ? ನೆನ್ನೆ ಎಲ್ಲ ಪಾಪ ಹೊಡೆದಿದ್ದೀರಿ. ಕುಮಾರಸ್ವಾಮಿಗೆ ಬಂಧನದ ಭೀತಿ, ಬಂಧನದ ಭೀತಿ. ನನಗದು ಯಾವ ಬಂಧನದ ಭೀತಿನೋ ದೇವರೇ ಕಾಪಾಡ್ಬೇಕ್ರಪ್ಪ.
ಪಕ್ಷದ ನಾಯಕ
ಕುಮಾರಸ್ವಾಮಿನ ಎದುರ್ಸೋಕ್ಕಾಗಲ್ಲ, ಕುಮಾರಸ್ವಾಮಿನ ಯಾವುದೇ ಕಾರಣಕ್ಕೂ ಎದುರ್ಸೋಕ್ಕೂ ಆಗಲ್ಲ. ಕುಮಾರಸ್ವಾಮಿ ಯಾರಿಗೂ ಎದುರೋದಿಲ್ಲ, ಎದುರೋದು ದೇವರಿಗೆ, ಎದುರೋದು ಜನಕ್ಕೆ. ಕುಮಾರಸ್ವಾಮಿ ಇಂಥ ಸಿದ್ದರಾಮಯ್ಯರಂಥವ್ರು ಲಕ್ಷ ಜನ ಬರಲಿ ಎದುರಲ್ಲ. ಎದುರೋದು ಈ ನಾಡಿನ ಜನ ನನ್ನನ್ನೇನು ಬೆಳೆಸಿದ್ದಾರಲ್ಲ ಅವ್ರಿಗೆ ಎದುರ್ತೀನಿ ನಾನು, ದೇವ್ರಿಗೆ ಎದುರ್ತೀನಿ. ಇಂಥ ಸಿದ್ದರಾಮಯ್ಯನಿಗೆಲ್ಲ ಎದುರ್ಕೊಳಕ್ಕಾಯ್ತದ?
ಅಲ್ಲ, ಹೆದರಿಸುವ ಪ್ರಯತ್ನ ನಡೀತಾ ಇದೆಯಾ?
ಏನು ನಾನು ಸಿದ್ದರಾಮಯ್ಯನ ನೆರಳಲ್ಲಿ ಬಂದಿದ್ದೀನಿ ರಾಜಕೀಯದಲ್ಲಿ? ಸ್ವಂತ ದುಡಿಮೆ ಮೇಲೆ ಬಂದಿರೋ ನಾನು, ನನ್ನ ಕಾರ್ಯಕರ್ತ ದುಡಿಮೆ ಮೇಲೆ. ಸಿದ್ದರಾಮಯ್ಯನ ಹೆಸರಲ್ಲಿ ನಾನು ರಾಜಕೀಯ ಮಾಡಿಲ್ಲ, ನಾನು ಸ್ವಂತ ದುಡಿಮೆ ಮೇಲೆ ಬಂದಿದ್ದೀನಿ. ಆಗೋದ್ರೆ ಅವರು ನನ್ನ ಪಕ್ಷದ ಕಾರ್ಯಕರ್ತರು, ದೇವೇಗೌಡರ ನೆರಳಲ್ಲಿ ಬಂದಂಥ ಮನುಷ್ಯ.
ಇನ್ನೊಬ್ಬನ ಕೊಟ್ಬಿಟ್ಟು ನನಗೆ ಉಗಿತಾವ್ರೆ ಎಲ್ಲಾರು. ಇವನೊಬ್ಬ ಬಂದು ಕೂತ್ಕೊಂಡ್ಬಿಟ್ಟ.